ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ, ಭಾರತ ಸಂವಿಧಾನ ಮತ್ತು ಸರಕಾರ, ಇದರಲ್ಲಿ ಇವತ್ತು ಬ್ಲಾಕ್ 3ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಹಾಗೆ ಅದರ ಮುಖ್ಯವಾದ ಪಾಯಿಂಟ್ಸ್ಗಳನ್ನಷ್ಟೇ ತಿಳಿತಾ ಹೋಗುವ. ಬ್ಲಾಕ್ 3ರಲ್ಲಿ ಬಂದಿರುವಂಥದ್ದು ರಾಜ್ಯಪಾಲರ ಅಧಿಕಾರ ಕಾರ್ಯಗಳು. 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಆಮೇಲೆ ಮುಖ್ಯಮಂತ್ರಿಯವರ ನೇಮಕ ಅಧಿಕಾರ ಕಾರ್ಯಗಳು, ಅದು ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ 15 ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ರಾಜ್ಯ ಶಾಸಕಾಂಗದ ರಚನೆ, ಅಧಿಕಾರ, ಕಾರ್ಯಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹೈಕೋರ್ಟ್ ನ್ಯಾಯಾಲಯದ ರಚನೆ, ಅಧಿಕಾರ ಮತ್ತು ಕಾರ್ಯಗಳು 15 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ 4 ಘಟಕದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳಿರುವಂಥದ್ದು. ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ, ಯಾಕಂದರೆ ನಮಗೆ ಸಮಯದ ಅಭಾವ ಇರೋದ್ರಿಂದ ಎಲ್ಲವನ್ನು ಕೂಡ ಕವರ್ ಮಾಡ್ತಾ ಹೋಗಬೇಕು. ಮೊದಲಿಗೆ ರಾಜ್ಯಪಾಲರ ನೇಮಕ ಯಾವ ರೀತಿ ಮಾಡುವಂಥದ್ದು. ಪ್ರತಿಯೊಂದು ರಾಜ್ಯದ ರಾಜ್ಯಪಾಲರು ಕಾರ್ಯಾಂಗದ ಮುಖ್ಯಸ್ಥರು. ನೆನಪಲ್ಲಿಟ್ಕೊಳ್ಳಿ, ಪ್ರತಿಯೊಂದು ರಾಜ್ಯದ ರಾಜ್ಯಪಾಲರು ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಅವರು ನಾಮಮಾತ್ರ ಅಥವಾ ಸಂವಿಧಾನಾತ್ಮಕ ಮುಖ್ಯ ಕಾರ್ಯನಿರ್ವಾಹಕ ಮುಖ್ಯಸ್ಥರಾಗಿರ್ತಾರೆ. ಸಾಮಾನ್ಯವಾಗಿ ಒಬ್ಬರೇ ರಾಜ್ಯಪಾಲರನ್ನು ಒಂದು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರನ್ನಾಗಿ ನೇಮಕ ಮಾಡುವಂಥದ್ದು. ಇವರನ್ನು ರಾಜ್ಯದ ಮೊದಲ ಪ್ರಜೆ ಎಂದೇ ಪರಿಗಣಿಸಲಾಗುವಂಥದ್ದು. ರಾಷ್ಟ್ರಪತಿಯವರನ್ನು ನಾವು ದೇಶದ ಮೊದಲ ಪ್ರಜೆ ಅಂತ ಹೇಳ್ತೇವೆ. ಅಲ್ಲದೆ ರಾಜ್ಯಪಾಲರು ಕೂಡ ರಾಜ್ಯದ ಮೊದಲ ಪ್ರಜೆ ಎಂದೇ ಪರಿಗಣಿಸಲಾಗುವಂಥದ್ದು. ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು 5 ವರ್ಷಗಳ ಅವಧಿಗೆ ನೇಮಕ ಮಾಡ್ತಾರೆ. ಅಂದರೆ ರಾಜ್ಯಪಾಲರನ್ನು ಯಾರು ನೇಮಕ ಮಾಡ್ತಾರೆ? ನಮ್ಮ ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು ನೇಮಕ ಮಾಡ್ತಾರೆ. ಅದು 5 ವರ್ಷಗಳ ಅವಧಿಗೆ ನೇಮಕವನ್ನು ಮಾಡುವಂಥದ್ದು. 5 ವರ್ಷಗಳ ಅವಧಿಗೆ ನೇಮಕ ಮಾಡ್ತಾರೆ. ಇನ್ನು ಅವರು ರಾಜ್ಯಪಾಲರಾಗಿ ಅವರು ಚುನಾವಣೆಯಲ್ಲಿ ನಿಲ್ಲಬೇಕು ಅಥವಾ ಅವರನ್ನು ಆಯ್ಕೆ ಮಾಡಬೇಕು ಅಂತಾದರೆ ಅವರಿಗೆ ಕೆಲವೊಂದು ಅರ್ಹತೆಗಳು ಬೇಕು. ಏನು ಅರ್ಹತೆಗಳು ಬೇಕು? ಅವರು ಭಾರತದ ಪ್ರಜೆಯಾಗಿರಬೇಕು, 35 ವರ್ಷ ತುಂಬಿರಬೇಕು, ಸರಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರದು, ಪಾರ್ಲಿಮೆಂಟ್ ಅಥವಾ ವಿಧಾನಸಭಾ ಸದಸ್ಯತ್ವವನ್ನು ಹೊಂದಿರಬಾರದು. ಹೊಂದಿದ್ದರೆ ರಾಜ್ಯಪಾಲರಾಗಿ ನೇಮಕವಾದ ತಕ್ಷಣವೇ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಬೇಕಾಗುತ್ತದೆ. ಇನ್ನು ಅವರಿಗೆ ಸಿಗುವಂತಹ ಸೌಲಭ್ಯಗಳು ಅಂತ ಹೇಳಿದರೆ, ರಾಜ್ಯಪಾಲರಿಗೆ ಉಚಿತ ವಸತಿ ಸೌಲಭ್ಯ ಸಿಗ್ತದೆ, ಮಾಸಿಕ ವೇತನವನ್ನು ಸಮುಚ್ಚಯ ನಿಧಿಯಿಂದ ನೀಡಲಾಗುತ್ತದೆ. ಇವುಗಳು ವಿಧಾನಸಭೆಯ ಅಂಗೀಕಾರಕ್ಕೆ ಒಳಪಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವು ರಾಜ್ಯಪಾಲರ ಅಧಿಕಾರದ ಅವಧಿ ತಿಳ್ಕೊಳ್ಳುವ, 5 ವರ್ಷ ಅವರ ಅಧಿಕಾರ ಅವಧಿ. ಅದಕ್ಕಿಂತಲೇ ಮೊದಲೇ ಅವರಿಗೆ ಪದಚ್ಯುತಿಯನ್ನು ಮಾಡಬಹುದು, ಪದಚ್ಯುತಗೊಳಿಸಬಹುದು. ರಾಜ್ಯಪಾಲರು ನೇಮಕಗೊಂಡ ರಾಜ್ಯದ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಂದ ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು. ಇನ್ನು ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳುವ. ಒಂದು, ಕಾರ್ಯಾಂಗದ ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು. 2, ಶಾಸನೀಯ ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರ, ವಿವೇಚನಾ ಅಧಿಕಾರ, ವಿವೇಚನಾ ಅಧಿಕಾರಗಳು. ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಕಾರ್ಯಾಂಗದ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರ, ವಿವೇಚನಾ ಅಧಿಕಾರ. ಮೊದಲು ಕಾರ್ಯಾಂಗದ ಕಾರ್ಯಗಳು ಅಂತ ಹೇಳಿದರೆ ಕಾರ್ಯಾಂಗಕ್ಕೆ ಸಂಬಂಧಪಟ್ಟಂಥದ್ದು ಅಂದರೆ ಯಾವುದೆಲ್ಲ? ಈಗ ಮಂತ್ರಿಗಳಿಗೆ ಖಾತೆಯನ್ನು ಹಂಚುವಂತಹ ಕೆಲಸ, ಮಂತ್ರಿಗಳನ್ನು ವಜಾ ಮಾಡುವಂತಹ ಕೆಲಸ, ಇದೆಲ್ಲ ಕೂಡ ನಾವು ರಾಜ್ಯಪಾಲರ ಕಾರ್ಯಾಂಗದ ಕಾರ್ಯಗಳಲ್ಲಿ ಬರಿತಾ ಹೋಗಬೇಕಾಗ್ತದೆ. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರಿಸ್ಥಿತಿಗಳಿಗೆ ಅನ್ವಯ ಅವರು ಅದನ್ನು ಮಾಡ್ತಾ ಹೋಗುವಂಥದ್ದು. ಇನ್ನು ಶಾಸನೀಯ ಕಾರ್ಯಗಳು ಅಂತ ನೋಡಿದರೆ ಅಧಿವೇಶನ, ಒಂದು ಶಾಸಕಾಂಗದಲ್ಲಿ ಬೇರೆ ಬೇರೆ ಅಧಿವೇಶನ ಎಲ್ಲ ಆಗ್ತಾನೆ ಇರ್ತದೆ ಶಾಸಕಾಂಗದಲ್ಲಿ. ಅಲ್ಲಿ ಅಧಿವೇಶನವನ್ನು ನೋಡಿ, ಇಲ್ಲಿ ನಾನು ಅಂಡರ್ಲೈನನ್ನು ಹಾಕ್ಕೊಂಡಿದ್ದೇನೆ, ಅವಷ್ಟು ಆ ಒಂದು ವಿಚಾರ ಅಷ್ಟು ನಿಮಗೆ ಗೊತ್ತಿದ್ರೆ ಆಯಿತು. ಶಾಸನೀಯ ಕಾರ್ಯಗಳು ಅಂತ ಬಂದಾಗ ಅಲ್ಲಿ ಅಧಿವೇಶನವನ್ನು ಕರೆಯುವ, ಅಧಿವೇಶನವನ್ನು ಮುಂದೂಡುವ, ವಿಧಾನಸಭೆಯನ್ನು ವಿಸರ್ಜಿಸುವ ಅಧಿಕಾರ ಯಾರಿಗಿದೆ? ರಾಜ್ಯಪಾಲರು ಮಾಡುವಂಥದ್ದು. ಇದು ಶಾಸನೀಯ ಕಾರ್ಯಗಳು. ಇನ್ನು ಹಣಕಾಸಿನ ಕಾರ್ಯಗಳನ್ನು ಏನು ಮಾಡುವಂಥದ್ದು? ಪ್ರತಿಯೊಂದು ಹಣಕಾಸಿನ ಬಗ್ಗೆ ವರ್ಷದಲ್ಲಿ ಆಯವ್ಯಯ ಪಟ್ಟಿಯನ್ನು, ಅಂದರೆ ಒಂದು ಪಟ್ಟಿಯನ್ನು ತಯಾರಿಸಬೇಕಲ್ಲ, ಎಷ್ಟು ಖರ್ಚಾಯಿತು, ಎಷ್ಟು ಸೇರಿಸಲಿಕ್ಕೆ ಬೇಕು, ಎಷ್ಟು ಅದಕ್ಕೆ ಕೊಡಬೇಕು ಎನ್ನುವಂಥ ಎಲ್ಲ ಒಂದು ಖರ್ಚು ವೆಚ್ಚಗಳು, ಒಟ್ಟು ವರ್ಷದ ಹಣಕಾಸಿನ ಆಯವ್ಯಯ ಪಟ್ಟಿಯನ್ನು ವಿಧಾನಸಭೆಯ ಮುಂದೆ ಇಡಲು ರಾಜ್ಯಪಾಲರು ಕಾರಣರಾಗ್ತಾರೆ. ಆಯವ್ಯಯ ಪಟ್ಟಿಯ ಹಣಕಾಸಿನ ಮಂತ್ರಿಯೇ ಮಂಡಿಸುವರು. ತಿದ್ದುಪಡಿಯನ್ನು ಮಾಡುವಂಥದ್ದು, ಪೂರ್ವಾನುಮತಿಯೊಂದಿಗೆ ಹಣಕಾಸಿನ ಮಸೂದೆಯನ್ನು ಮಂಡನೆ ಮಾಡುವಂಥದ್ದು, ಅವುಗಳ ತಿದ್ದುಪಡಿ ಮಾಡುವುದು, ಇದೆಲ್ಲ ಕೂಡ ರಾಜ್ಯಪಾಲರ ಹಣಕಾಸಿನ ಕಾರ್ಯಗಳಲ್ಲಿ ಬರ್ತದೆ. ಇನ್ನು ನ್ಯಾಯಾಂಗೀಯ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರಗಳು ಅಂತ ಹೇಳಿದರೆ ಯಾವುದೇ ಒಂದು ತಪ್ಪಿಗೆ, ಅಪರಾಧಕ್ಕೆ ಒಳಗಾದಂತಹ ಶಿಕ್ಷೆ ವಿಧಿಸಲ್ಪಟ್ಟಿರುವಂತಹ ವ್ಯಕ್ತಿಗಳಿಗೆ ಆಗ ಅವರಿಗೆ ಒಂದು ಕ್ಷಮೆಯನ್ನು ಕೋರುವಂಥದ್ದು, ಶಿಕ್ಷೆಯನ್ನು ಮುಂದೂಡುವಂಥದ್ದು, ಶಿಕ್ಷೆಯನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯುವಂಥದ್ದು, ಶಿಕ್ಷೆಯನ್ನು ಬದಲಾಯಿಸುವಂಥದ್ದು, ಶಿಕ್ಷೆಯನ್ನು ಪರಿವರ್ತನೆ ಮಾಡುವಂಥ ಎಲ್ಲ ಅಧಿಕಾರ ರಾಜ್ಯಪಾಲರಿಗೆ ಇರ್ತದೆ. ರಾಜ್ಯಪಾಲರ ನ್ಯಾಯಾಂಗೀಯ ಅಧಿಕಾರದಲ್ಲಿ ಆ ಎಲ್ಲ ವಿಚಾರಗಳನ್ನು ನೀವು ಬರಿತಾ ಹೋಗಬೇಕು. ಇನ್ನು ವಿವೇಚನಾ ಅಧಿಕಾರ, ವಿವೇಚನಾ ಅಧಿಕಾರ ಅಂತ ಹೇಳಿದರೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುವಂಥ ಅಧಿಕಾರ.
ತುರ್ತು ಪರಿಸ್ಥಿತಿ ಘೋಷಣಾ ಸಂಬಂಧದಲ್ಲಿ ಎಲ್ಲ ರೀತಿಯ ಸನ್ನಿವೇಶಗಳನ್ನು ತಿಳಿಸಿಕೊಡುವಂಥದ್ದು. ಈಗ ರಾಷ್ಟ್ರಪತಿಯವರಿಗೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುವಂಥ ಅಧಿಕಾರ ಇದೆ. ಆದರೆ ರಾಜ್ಯಪಾಲರು ಕೆಲವೊಮ್ಮೆ ಕೆಲವೊಂದು ಸಂದರ್ಭಗಳಲ್ಲಿ ಏನು ಮಾಡ್ತಾರೆ, ಈ ವಿಧಾನಸಭೆಯನ್ನು ವಿಸರ್ಜಿಸುವಾಗ ಇರ್ಬೋದು, ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ಮಸೂದೆಗೆ ಒಪ್ಪಿಗೆ ನೀಡುವಾಗ, ರಾಜ್ಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಆವಾಗ ಎಲ್ಲ ಸನ್ನಿವೇಶಗಳಲ್ಲೂ ರಾಜ್ಯಪಾಲರು ಮಂತ್ರಿಮಂಡಲದ ಸಲಹೆಯ ಮುಂದೆ ತಮ್ಮ ಸ್ವಂತ ವಿವೇಚನೆಯಿಂದ ಕಾರ್ಯೋನ್ಮುಖರಾಗುವಂಥದ್ದನ್ನು ಕಾಣ್ಬೋದು. ಇದು ವಿವೇಚನಾ ಅಧಿಕಾರಗಳಲ್ಲಿ ಬರುವಂಥದ್ದು. ಇವಿಷ್ಟು ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ನೀವು ಬರಿಬೇಕು. ಒಂದು, ಕಾರ್ಯಾಂಗದ ಕಾರ್ಯಗಳು. ಎರಡು, ಶಾಸನೀಯ ಕಾರ್ಯಗಳು. ಮೂರು, ಹಣಕಾಸಿನ ಕಾರ್ಯಗಳು. ನಾಲ್ಕು, ನ್ಯಾಯಾಂಗೀಯ ಅಧಿಕಾರಗಳು. ಐದು, ವಿವೇಚನಾ ಅಧಿಕಾರಗಳು. ಇವಿಷ್ಟು ವಿಚಾರಗಳು ಅದರಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಇನ್ನು ನಾವು ಇದರಲ್ಲಿ ನೋಡುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಂದರೆ ಮುಖ್ಯಮಂತ್ರಿ ಅಯ ಅಧಿಕಾರ ಮತ್ತು ಕಾರ್ಯಗಳು. 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಏನೆಲ್ಲ ಬರ್ತದೆ ಅಂತ ನೋಡ್ತಾ ಹೋಗುವ. ಮೊದಲಿಗೆ ರಾಜ್ಯ ಸರ್ಕಾರದ ಕಾರ್ಯಾಂಗದ ಮುಖ್ಯಸ್ಥ. ರಾಜ್ಯ ಸರ್ಕಾರದ ಕಾರ್ಯಾಂಗದ ಮುಖ್ಯಸ್ಥರೆಂದರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರದ ಕಾರ್ಯಾಂಗದ ಮುಖ್ಯಸ್ಥರು ಅಂತ ಹೇಳಿದರೆ ಯಾರು? ಮುಖ್ಯಮಂತ್ರಿಗಳಾಗಿರ್ತಾರೆ. ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿಮಂಡಲವು ವಾಸ್ತವವಾಗಿ ಕಾರ್ಯಾಂಗದ ಅಧಿಕಾರವನ್ನು ಚಲಾಯಿಸ್ತದೆ. ಪ್ರತಿಯೊಂದು ರಾಜ್ಯವೂ ಕೂಡ ಮಂತ್ರಿಮಂಡಲವನ್ನು ಹೊಂದಿದ್ದು ರಾಜ್ಯಪಾಲರ ಹೆಸರಿನಲ್ಲಿ ಅಧಿಕಾರ ನಿರ್ವಹಿಸುವಂಥದ್ದು. ಮುಖ್ಯಮಂತ್ರಿಯವರು ರಾಜ್ಯ ಸರ್ಕಾರದ ಮುಖ್ಯಸ್ಥರು. ಶಾಸಕಾಂಗದಲ್ಲಿ ಬಹುಮತ ಪಡೆದ ರಾಜಕೀಯ ಪಕ್ಷದ ನಾಯಕರು, ಶಾಸಕಾಂಗದ ನಾಯಕರು, ಕ್ಯಾಬಿನೆಟ್ನ ಅಧ್ಯಕ್ಷರೂ ಆದ ಮುಖ್ಯಮಂತ್ರಿ ರಾಜ್ಯದ ಸಮಸ್ತ ಅಧಿಕಾರದ ನೇತಾರರಾಗಿರುತ್ತಾರೆ. ಇನ್ನು ರಾಜ್ಯಪಾಲರು ಯಾರು ಮುಖ್ಯಮಂತ್ರಿಯನ್ನು ನೇಮಕ ಮಾಡ್ತಾರೆ? ಮುಖ್ಯಮಂತ್ರಿಯನ್ನು ಯಾರು ನೇಮಕ ಮಾಡ್ತಾರೆ? ರಾಜ್ಯಪಾಲರು ಮುಖ್ಯಮಂತ್ರಿಗಳನ್ನು ನೇಮಕ ಮಾಡುವಂಥದ್ದು. ಆದರೆ ರಾಜ್ಯ ವಿಧಾನಸಭೆಗೆ ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಹುಮತ ಪಡೆದ ರಾಜಕೀಯ ಪಕ್ಷದ ನಾಯಕರನ್ನು ಮುಖ್ಯಮಂತ್ರಿಯಾಗಿ ಸರಕಾರ ರಚಿಸಲು ಆಹ್ವಾನಿಸುತ್ತಾರೆ. ಅಂದರೆ ಸಾರ್ವತ್ರಿಕ ಚುನಾವಣೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಬಹುಮತ ಪಡೆದ ರಾಜಕೀಯ ಪಕ್ಷದ ನಾಯಕರನ್ನು ಏನು ಮಾಡ್ತಾರೆ? ಮುಖ್ಯಮಂತ್ರಿಯವರು ಸರಕಾರ ರಚಿಸಲು ಆಹ್ವಾನವನ್ನು ಮಾಡ್ತಾರೆ. ಹಾಗೆ ಆಹ್ವಾನಿಸುವಾಗ ಬಹುಮತ ಪಡೆದ ಪಕ್ಷದ ಶಾಸಕರ ಶಾಸಕಾಂಗದ ನಾಯಕನನ್ನು ಪರಿಗಣಿಸಲಾಗುತ್ತದೆ.
ಸಾಮಾನ್ಯವಾಗಿ ಮುಖ್ಯಮಂತ್ರಿಯಾಗಬೇಕಾದರೆ ಬಹುಮತ ಪಡೆದ ಬೆಂಬಲವಿರುವವರು ಮಾತ್ರವೇ ಆಯ್ಕೆಯಾಗ್ತಾರೆ. ಆದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ನಿಯೋಜಿತರಾದವರೇ ಇತರೆ ಮಂತ್ರಿಗಳನ್ನು ರಾಜ್ಯಪಾಲರು ಮತ್ತು ಮಂತ್ರಿಗಳ ಸಲಹೆಯ ಮೇರೆಗೆ ನೇಮಕವನ್ನು ಕೂಡ ಮಾಡ್ತಾರೆ. ಇನ್ನು ನಾವು ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡುವ, ಅಥವಾ ಹಲವಾರು ಕಾರ್ಯಗಳಿದೆ ಮುಖ್ಯಮಂತ್ರಿಗಳಿಗೆ, ಅದು ಯಾವುದೆಲ್ಲ? ಒಟ್ಟು 5 ಕಾರ್ಯಗಳನ್ನು ನೋಡ್ಬೋದು. ಒಂದು, ಸರಕಾರ ರಚನೆ ಮಾಡುವಂಥದ್ದು, ಸಂಪುಟ ಗಾತ್ರದ ನಿರ್ಧಾರ ಮಾಡುವಂಥದ್ದು, ಸಚಿವರ ವಜಾ ಮಾಡುವಂಥದ್ದು, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕರಾಗಿರ್ತಾರೆ, ವಿಧಾನಸಭೆಯ ವಿಸರ್ಜನೆ ಮಾಡುವಂತಹ ಕಾರ್ಯವನ್ನು ಕೂಡ ಹೊಂದಿರ್ತಾರೆ. ಮುಖ್ಯಮಂತ್ರಿಯ ಹಲವಾರು ಕಾರ್ಯಗಳು, ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತೇನೆ. ಸರಕಾರದ ರಚನೆ, ಸರಕಾರದ ರಚನೆ. 2, ಸಂಪುಟ ಗಾತ್ರದ ನಿರ್ಧಾರ, ಸಂಪುಟ ಗಾತ್ರದ ನಿರ್ಧಾರ. 3, ಸಚಿವರ ವಜಾ, 3, ಸಚಿವರ ವಜಾ. 4, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ. 5, ವಿಧಾನಸಭೆಯ ವಿಸರ್ಜನೆ, ವಿಧಾನಸಭೆಯ ವಿಸರ್ಜನೆ. ಇವಿಷ್ಟು ಮಂತ್ರಿಮಂಡಲದ ಕಾರ್ಯಗಳಾಗಿರ್ತದೆ. ಮುಖ್ಯಮಂತ್ರಿಯ ಕಾರ್ಯಗಳು, ಮುಖ್ಯಮಂತ್ರಿಯ ಕಾರ್ಯಗಳ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ನೋಡುವ. ಸರಕಾರದ ರಚನೆ ಮಾಡುವಂತಹ ಕಾರ್ಯ ಮುಖ್ಯಮಂತ್ರಿಯದಾಗಿರ್ತದೆ. ಅಂದರೆ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಸರಕಾರದ ರಚನೆ ಆಗಬೇಕು ಅಂತ ಹೇಳಿದರೆ ಆ ಸರಕಾರ ಅಂತ ಹೇಳಿದರೆ ಸದಸ್ಯರು ಇರಬೇಕು. ಆ ಸದಸ್ಯರನ್ನು ಆಯ್ಕೆ ಮಾಡುವಂಥವರು ಯಾರು? ಆ ಸದಸ್ಯರನ್ನು ಈ ಒಂದು ಸರ್ಕಾರ ಆಗಬೇಕು ಅಂತ ಹೇಳಿದರೆ ಅಲ್ಲಿ ಮಂತ್ರಿಯ ಮಂಡಲ ಬೇಕು. ಮಂತ್ರಿಮಂಡಲ ಅಂತ ಹೇಳಿದರೆ ಮಂತ್ರಿಗಳು ಬೇಕು. ಆ ಬೇರೆ ಬೇರೆ ಮಂತ್ರಿಗಳು ಬೇಕು ಅಂತ ಹೇಳಿದರೆ ಆ ಬೇರೆ ಬೇರೆ ಮಂತ್ರಿಗಳು ಎಲ್ಲರೂ ಕೂಡ ಸದಸ್ಯರೇ ಅಲ್ವಾ? ಮಂತ್ರಿಮಂಡಲದ ಸದಸ್ಯರನ್ನು ಪಟ್ಟಿಯನ್ನು ಸಿದ್ಧಪಡಿಸಿ ರಾಜ್ಯಪಾಲರಿಗೆ ಒಪ್ಪಿಸುತ್ತಾರೆ. ಅನಂತರ ರಾಜ್ಯಪಾಲರು ಮಂತ್ರಿಮಂಡಲದ ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಗೊತ್ತಾಯ್ತಾ? ಸರಕಾರದ ರಚನೆಯನ್ನು ಮಾಡುವಂತಹ ಕಾರ್ಯ ಮುಖ್ಯಮಂತ್ರಿಗಳಿಗಿದೆ. ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ ಹೇಳಿ? ಮುಖ್ಯಮಂತ್ರಿಗಳು ಮಂತ್ರಿಮಂಡಲದ ಸದಸ್ಯರ ಪಟ್ಟಿಯನ್ನು ಸಿದ್ಧ ಮಾಡ್ತಾರೆ. ಸದಸ್ಯರ ಪಟ್ಟಿಯನ್ನು ಸಿದ್ಧ ಮಾಡಿ ಆ ಪಟ್ಟಿಯನ್ನು ರಾಜ್ಯಪಾಲರಿಗೆ ತಲುಪಿಸ್ತಾರೆ. ಅನಂತರ ರಾಜ್ಯಪಾಲರು ಮಂತ್ರಿಮಂಡಲದ ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸುವಂಥದ್ದು. ಸಂಪುಟ ಗಾತ್ರ ನಿರ್ಧಾರ ಮಾಡುವಂತಹ ಕಾರ್ಯ ಮುಖ್ಯಮಂತ್ರಿಗೆ ಇರುವಂಥದ್ದು. ಅಂದರೆ ಸಂಪುಟ ಗಾತ್ರವನ್ನು ಅಥವಾ ಸಂಖ್ಯೆಯನ್ನು ಹೆಚ್ಚು ಮಾಡುವಂಥದ್ದು, ಕಡಿಮೆ ಮಾಡುವಂಥದ್ದು, ಅದನ್ನು ಖಾತೆಯನ್ನು ಹಂಚುವಂಥದ್ದು ಅಥವಾ ಖಾತೆಯ ಬದಲಾವಣೆ ಮಾಡುವಂತಹ ಕಾರ್ಯ ಯಾರಿಗೆ? ಮುಖ್ಯಮಂತ್ರಿಯವರು ನಿರ್ವಹಿಸ್ತಾರೆ. ಆದರೆ ರಾಜ್ಯಪಾಲರು ಮುಖ್ಯಮಂತ್ರಿಯ ಸಲಹೆಯ ಮೇರೆಗೆ ಈ ಕಾರ್ಯವನ್ನು ನಿರ್ವಹಿಸ್ತಾರೆ. ಮುಖ್ಯಮಂತ್ರಿಗಳು ಸಾಮಾನ್ಯವಾಗಿ ತಮಗೆ ನಿಷ್ಠರಿರುವವರನ್ನು ಮಂತ್ರಿಮಂಡಲಕ್ಕೆ ನೇಮಕವನ್ನು ಮಾಡಿಕೊಳ್ಳುತ್ತಾರೆ. 3, ಸಚಿವರ ವಜಾ. ಸಚಿವರ ಖಾತೆ ನೀಡುವ ಹಾಗೂ ಸಚಿವರನ್ನು ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಶಿಫಾರಸನ್ನು ಮುಖ್ಯಮಂತ್ರಿಗಳು ಮಾಡುವ ಅಧಿಕಾರವನ್ನು ಹೊಂದಿರ್ತಾರೆ. ಅಂದರೆ ಈ ಸಚಿವರನ್ನು ವಜಾ ಮಾಡುವಂತಹ ಕಾರ್ಯ ಯಾರಿಗಿದೆ? ಮುಖ್ಯಮಂತ್ರಿಯವರಿಗೆ ಇರ್ತದೆ. ಆ ಮುಖ್ಯಮಂತ್ರಿಯವರು ಸಚಿವರನ್ನು ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಶಿಫಾರಸು ಮಾಡ್ತಾರೆ. ತಮಗೆ ನಿಷ್ಠೆ ಇಲ್ಲದವರನ್ನು, ಕ್ಯಾಬಿನೆಟ್ ತತ್ವಕ್ಕೆ ವಿರುದ್ಧವಾಗಿ ಇರುವವರನ್ನು ವಜಾ ಮಾಡುವಂಥದ್ದು. ಎಲ್ಲರನ್ನೂ ವಜಾ ಮಾಡಲಿಕ್ಕಿಲ್ಲ, ಅದಕ್ಕೆ ವಿರುದ್ಧವಾಗಿದ್ದರೆ, ಅದನ್ನು ಹೇಳಿದಂತೆ ಪಾಲಿಸದಿದ್ದರೆ ಅಂಥವರನ್ನು ನೋಡಿ ವಜಾವನ್ನು ಮಾಡ್ತಾರೆ. ಇನ್ನು ನಾಲ್ಕನೇದು ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ. ಈ ಮೂರು, ಸರಕಾರದ ನಾಯಕ ಕೂಡ ಮುಖ್ಯಮಂತ್ರಿ, ಕ್ಯಾಬಿನೆಟ್ನ ನಾಯಕ ಕೂಡ ಮುಖ್ಯಮಂತ್ರಿ, ವಿಧಾನಸಭೆಯ ನಾಯಕ ಕೂಡ ಮುಖ್ಯಮಂತ್ರಿ. ಅದನ್ನು ಬೇರೆ ಬೇರೆ ಪಾಯಿಂಟ್ಸಲ್ಲಿ ಕೂಡ ನೀವು ಬರಿತಾ ಹೋಗ್ಬೋದು. ಅಲ್ಲಿ ಒಂದು ನಾಯಕರಾಗಿದ್ದು ಅಲ್ಲಿ ಒಂದು ನೀತಿ ನಿಯಮ ಅಲ್ಲಿ ನಿರೂಪಣೆ ಮಾಡುವಂತಹ ಎಲ್ಲ ಕೆಲಸ ಅವರಿಗೆ ಯಾರಿಗೆ ಇರ್ತದೆ? ಮುಖ್ಯಮಂತ್ರಿಗೆ ಅವರಿಗೆ ಇರ್ತಾರೆ. ಎಲ್ಲವನ್ನು ನೋಡಿಕೊಳ್ಳುವಂಥದ್ದು, ಅದನ್ನು ನಿರ್ವಹಿಸುವಂಥದ್ದು ಕೆಲಸವನ್ನೆಲ್ಲ ಮಾಡ್ತಾರೆ. ಐದನೇದು ವಿಧಾನಸಭೆಯ ವಿಸರ್ಜನೆ. ವಿಧಾನಸಭೆಯ ಅಧಿಕಾರಾವಧಿಗೆ ಮೊದಲೇ ಅದನ್ನು ವಿಸರ್ಜಿಸುವ ಅಧಿಕಾರವನ್ನು ಯಾರಿಗಿದೆ? ಮುಖ್ಯಮಂತ್ರಿ ಹೊಂದಿರ್ತಾರೆ. ಮೊದಲೇ ಅದನ್ನು ವಿಸರ್ಜನೆ ಮಾಡ್ಬೋದು. ಈ ಅಧಿಕಾರವನ್ನು ಕ್ಯಾಬಿನೆಟ್ನ ಸಲಹೆಯ ಮೇರೆಗೆ ರಾಜ್ಯಪಾಲರು ನಿರ್ವಹಿಸ್ತಾರೆ. ವಿವಿಧ ಇಲಾಖೆಗಳ ನಡುವೆ ಸಾಮರಸ್ಯತೆ ಸಾಧಿಸುವಂತೆ ನೋಡಿಕೊಳ್ಳುವ ಮೂಲಕ ಸರ್ಕಾರ ಸಮರ್ಥ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವಂತೆ ನೋಡಿಕೊಳ್ಳುತ್ತದೆ. ಇದು ಮುಖ್ಯಮಂತ್ರಿಯ ಕಾರ್ಯಗಳು. ಯಾವುದೆಲ್ಲ? ಸರಕಾರದ ರಚನೆ, ಸಂಪುಟ ಗಾತ್ರದ ನಿರ್ಧಾರ, ಸಂಪುಟ ಗಾತ್ರದ ನಿರ್ಧಾರ, ಸಚಿವರ ವಜಾ, ಸಚಿವರ ವಜಾ, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ. 5, ವಿಧಾನಸಭೆಯ ವಿಸರ್ಜನೆ, ವಿಧಾನಸಭೆಯ ವಿಸರ್ಜನೆ. ಇವಿಷ್ಟು ಮಂತ್ರಿಮಂಡಲದ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ನಾವು ನೋಡುವಂಥ ವಿಚಾರಗಳಾಗಿವೆ. ಇನ್ನು ನಾವು ಇದರಲ್ಲಿ ಓದುವಂತಹ ಮುಖ್ಯವಾದಂತಹ ಪ್ರಶ್ನೆ ಯಾವುದಿದೆ? ರಿಪೀಟಾಗಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ನೋಡಿದರೆ ಸಾಕು. ಇನ್ನು ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಹೈಕೋರ್ಟ್. ಹೈಕೋರ್ಟ್ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯಗಳು. ಏನೆಲ್ಲ ಹೈಕೋರ್ಟ್ನ ಅಧಿಕಾರ ಮತ್ತು ಕಾರ್ಯಗಳಿದೆ? ಅವರು ಪಾಯಿಂಟ್ಸ್ ಕೊಡಲಿಲ್ಲ, ನಾವೇ ಪಾಯಿಂಟ್ಸ್ ಆಗಿ ಮಾಡಿಕೊಂಡು ಓದ್ಕೊಳ್ಬೇಕು. ಇಲ್ಲಿ ನಾನು ಕೆಲವೊಂದನ್ನು ಪಾಯಿಂಟ್ಸ್ ಆಗಿ ಮಾಡಿಕೊಂಡಿದ್ದೇನೆ. ಆ ಪಾಯಿಂಟ್ಸ್ಗಳನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. 1, ಹೈಕೋರ್ಟುಗಳು ನೇರವಾಗಿ ತಮಗೆ ಸಲ್ಲಿಸಿದ ವಿವಾದಗಳನ್ನು ಇತ್ಯರ್ಥಪಡಿಸುವ ಅಧಿಕಾರ ಹೊಂದಿದೆ. ಹೈಕೋರ್ಟ್ಗಳು ನೇರವಾಗಿ ತಮಗೆ ಸಲ್ಲಿಸಿದ ವಿವಾದಗಳನ್ನು ಇತ್ಯರ್ಥಪಡಿಸುವಂತಹ ಅಧಿಕಾರ ಹೊಂದಿವೆ. 2, ನ್ಯಾಯಾಲಯದ ತೀರ್ಮಾನಗಳಿಗೆ ಸಂಬಂಧಿಸಿದಂತೆ ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದಂತಾಗಿದೆ. 3, ಎಲ್ಲ ನ್ಯಾಯಾಲಯಗಳ ಮೇಲೆ ಮೇಲ್ವಿಚಾರಣೆ ನಡೆಸುವಂತಹ ಅಧಿಕಾರ ಇದೆ. ಮೇಲ್ವಿಚಾರಣೆ ಮಾಡುವಂತಹ ಅಧಿಕಾರ ಇದೆ. 3, ಇತರ ನ್ಯಾಯಾಲಯಗಳಿಗೆ ಸಿಬ್ಬಂದಿಯನ್ನು ನೇಮಿಸುವ ಅಧಿಕಾರ ನಿರ್ವಹಿಸುತ್ತದೆ.
ಇತರ ನ್ಯಾಯಾಲಯಗಳಿಗೆ ಏನು ಮಾಡ್ತದೆ? ಸಿಬ್ಬಂದಿಗಳನ್ನು ನೇಮಕ ಮಾಡುವ ಅಧಿಕಾರ ನಿರ್ವಹಿಸುತ್ತದೆ. 4, ಅದು ಹೈಕೋರ್ಟಿನಲ್ಲಿಯೂ ರಿಟ್ಟನ್ನು ಸಲ್ಲಿಸ್ಬೋದು. ಹೈಕೋರ್ಟ್ನಲ್ಲಿ ಕೂಡ ರಿಟ್ಟನ್ನು ಹಾಕ್ಬೋದು. ಜನರ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ರಕ್ಷಿಸುವಂಥ ಅಧಿಕಾರ ಹೊಂದಿದೆ. ನ್ಯಾಯಾಲಯಗಳಲ್ಲಿ ನೀಡಬಹುದಾದಂಥ ಮರಣದಂಡನಾ ಶಿಕ್ಷೆಯನ್ನು ಹೈಕೋರ್ಟ್ ಸ್ಥಿರೀಕರಿಸುತ್ತದೆ. 5, ಅಧೀನ ನ್ಯಾಯಾಲಯಗಳ ಕಾರ್ಯವು ಹೈಕೋರ್ಟ್ನ ನಿಯಂತ್ರಣ ಮತ್ತು ಮಾರ್ಗದರ್ಶನದಲ್ಲಿ ಚಲಾಯಿಸಲ್ಪಡುತ್ತದೆ. 6, ಕ್ರಿಮಿನಲ್ ಮೊಕದ್ದಮೆಗೆ ಸಂಬಂಧಿಸಿದಂತೆ ಕೆಳ ನ್ಯಾಯಾಲಯ ನೀಡಿದ ತೀರ್ಪಿನ ವಿರುದ್ಧ ಅಪೀಲು ಸ್ವೀಕರಿಸುತ್ತದೆ. ಕ್ರಿಮಿನಲ್ ಮೊಕದ್ದಮೆಗೆ ಸಂಬಂಧಿಸಿದಂತೆ ಕೆಳ ನ್ಯಾಯಾಲಯ ನೀಡಿದ ತೀರ್ಪಿನ ವಿರುದ್ಧ ಅಪೀಲು ಸ್ವೀಕರಿಸುತ್ತದೆ. ಮೊಕದ್ದಮೆಗಳನ್ನು ತನ್ನ ವ್ಯಾಪ್ತಿಗೆ ವರ್ಗಾಯಿಸಿಕೊಳ್ಳುವುದು, ಕೆಳ ನ್ಯಾಯಾಲಯಗಳು ಪಾಲಿಸುವಂಥ ನಿಯಮಗಳನ್ನು ಜಾರಿಗೆ ತರುವುದು, ನ್ಯಾಯಾಲಯದ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸುವುದಾಗಿರುತ್ತದೆ. ಇನ್ನು 8, ನ್ಯಾಯಾಧೀಶರಿಗೆ ಅಗತ್ಯವಿರುವ ಅಧಿಕಾರಗಳನ್ನು ನೇಮಕ ಮಾಡಿಕೊಳ್ಳುವಂಥದ್ದು. 9, ಹೈಕೋರ್ಟ್ನ ತೀರ್ಪನ್ನು ಪ್ರಶ್ನಿಸುವ ಅಧಿಕಾರ ಅಧೀನ ನ್ಯಾಯಾಲಯಕ್ಕೆ ಇಲ್ಲ. ಹೈಕೋರ್ಟಿನ ತೀರ್ಪನ್ನು ಪ್ರಶ್ನಿಸುವಂತಹ ಅಧಿಕಾರ ಇತರ ನ್ಯಾಯಾಲಯಗಳಿಗೆ ಇರುವುದಿಲ್ಲ. ನ್ಯಾಯಾಲಯದ ತೀರ್ಪನ್ನು ಉಲ್ಲಂಘಿಸಿದವರಿಗೆ ಶಿಕ್ಷಿಸುವ ಅಧಿಕಾರ ಕೂಡ ಸಹ ಇದೆ. ನ್ಯಾಯಾಂಗ ಸೇವೆಯಲ್ಲಿರುವವರ ಮುಂಬಡ್ತಿ ಮತ್ತು ರಜೆಗೆ ಸಂಬಂಧಿಸಿದಂತೆ ಹೈಕೋರ್ಟ್ ಅಧಿಕಾರವನ್ನು ಹೊಂದಿದೆ. 10, ಹೈಕೋರ್ಟ್ ಮನವಿ ಸ್ವೀಕರಿಸುವ ಅಧಿಕಾರಗಳ ಜೊತೆಗೆ ರಾಜ್ಯಪಾಲರು ಜಿಲ್ಲಾ ನ್ಯಾಯಾಧೀಶರನ್ನು ನೇಮಿಸುವಾಗ, ವರ್ಗಾಯಿಸುವಾಗ, ಬಡ್ತಿ ನೀಡುವಾಗ ನ್ಯಾಯಾಂಗದೊಡನೆ ಸಮಾಲೋಚಿಸುತ್ತಾರೆ. 11, ಮರಣದಂಡನೆಯಂಥ ಶಿಕ್ಷೆಯನ್ನು ನೀಡಲು ಅವಕಾಶವಿದೆ. ಮರಣದಂಡನೆಯಂತಹ ಶಿಕ್ಷೆಯನ್ನು ನೀಡಲು ಅವಕಾಶ ಇದೆ. 12, ಜಿಲ್ಲಾ ನ್ಯಾಯಾಲಯಗಳು ಆಯಾ ಜಿಲ್ಲೆಯ ವ್ಯಾಪ್ತಿಗೆ ಉನ್ನತ ನ್ಯಾಯಾಲಯಗಳಾಗಿರುತ್ತದೆ. ಜಿಲ್ಲಾ ನ್ಯಾಯಾಲಯಗಳು ಆಯಾ ಜಿಲ್ಲೆಯ ವ್ಯಾಪ್ತಿಗೆ ಉನ್ನತ ನ್ಯಾಯಾಲಯಗಳಾಗ್ತದೆ. ಇವಿಷ್ಟು ನೀವು ಹೈಕೋರ್ಟ್ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯ ಅಂತ ಬಂದಾಗ ಅದು ಅವಿಷ್ಟು ಪಾಯಿಂಟ್ಸನ್ನು ಬರಿತಾ ಹೋಗಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ, ಹೈಕೋರ್ಟ್ಗಳು ನೇರವಾಗಿ ತಮಗೆ ಸಲ್ಲಿಸಿದ ವಿವಾದಗಳನ್ನು ಇತ್ಯರ್ಥಪಡಿಸುವ ಅಧಿಕಾರ ಹೊಂದಿದೆ. ಒಂದು, ಹೈಕೋರ್ಟ್ಗಳಿಗೂ ನೇರವಾಗಿ ಬಂದಂಥ ವಿವಾದಗಳನ್ನು ಇತ್ಯರ್ಥಪಡಿಸುವಂಥ ಅಧಿಕಾರ ಹೊಂದಿದೆ. 2, ಎಲ್ಲ ನ್ಯಾಯಾಲಯಗಳ ಮೇಲೆ ಮೇಲ್ವಿಚಾರಣೆ ನಡೆಸುವ ಅಧಿಕಾರ ಇದೆ. ಎಲ್ಲ ನ್ಯಾಯಾಲಯಗಳ ಮೇಲೆ ಹೈಕೋರ್ಟ್ಗೆ ಇರುವಂಥ ಕಾರ್ಯ ಅದು. ಎಲ್ಲ ನ್ಯಾಯಾಲಯಗಳ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುವಂಥ ಅಧಿಕಾರ ಇದೆ. ಇತರ ನ್ಯಾಯಾಲಯಗಳಿಗೆ ಸಿಬ್ಬಂದಿಯನ್ನು ನೇಮಿಸುವಂಥ ಅಧಿಕಾರ ಯಾರಿಗಿದೆ? ಹೈಕೋರ್ಟಿಗಿದೆ. ಇತರ ನ್ಯಾಯಾಲಯಗಳಿಗೆ ಸಿಬ್ಬಂದಿಯನ್ನು ನೇಮಕ ಮಾಡುವಂಥ ಅಧಿಕಾರ ಇದೆ. 3. 4, ಇದು ಜನರ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ರಕ್ಷಿಸುವ ಅಧಿಕಾರ ಹೊಂದಿದೆ. ಜನರ ಹಕ್ಕುಗಳ ಸಂಬಂಧಪಟ್ಟಂತೆ ರಕ್ಷಿಸುವ ಅಧಿಕಾರ ಹೊಂದಿದೆ. ಹೈಕೋರ್ಟ್ನಲ್ಲಿಯೂ ಕೂಡ ರಿಟ್ಟನ್ನು ಸಲ್ಲಿಸಬಹುದು. ನ್ಯಾಯಾಲಯಗಳನ್ನು ನೀಡಬಹುದಾದಂಥ ಮರಣದಂಡನಾ ಶಿಕ್ಷೆಯನ್ನು ಹೈಕೋರ್ಟ್ ಸ್ಥಿರೀಕರಿಸುತ್ತದೆ. ಹೈಕೋರ್ಟ್ ಸ್ಥಿರೀಕರಿಸುತ್ತದೆ. ಅದನ್ನೆಲ್ಲ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಅಧೀನ ನ್ಯಾಯಾಲಯಗಳ ಕಾರ್ಯವು ಹೈಕೋರ್ಟ್ನ ನಿಯಂತ್ರಣ ಮತ್ತು ಮಾರ್ಗದರ್ಶನದಲ್ಲಿ ಚಲಾಯಿಸಲ್ಪಡುತ್ತದೆ. ಅಧೀನ ನ್ಯಾಯಾಲಯಗಳ ಕಾರ್ಯವು ಹೈಕೋರ್ಟ್ನ ನಿಯಂತ್ರಣ ಮತ್ತು ಮಾರ್ಗದರ್ಶನದಲ್ಲಿ ಚಲಾಯಿಸಲ್ಪಡುತ್ತದೆ. 6, ಕ್ರಿಮಿನಲ್ ಮೊಕದ್ದಮೆಗೆ ಸಂಬಂಧಿಸಿದಂತೆ ಕೆಳ ನ್ಯಾಯಾಲಯ ನೀಡಿದ ತೀರ್ಪಿನ ವಿರುದ್ಧ ಅಪೀಲು ಸ್ವೀಕರಿಸುತ್ತದೆ. ಮೊಕದ್ದಮೆಗಳನ್ನು ತನ್ನ ವ್ಯಾಪ್ತಿಗೆ ವರ್ಗಾಯಿಸಿಕೊಳ್ಳುವುದು, ನ್ಯಾಯಾಲಯಗಳು ಪಾಲಿಸುವಂತೆ ನಿಯಮಗಳನ್ನು ಜಾರಿಗೆ ತರುವುದು, ನ್ಯಾಯಾಲಯದ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿಡುವುದು, ನ್ಯಾಯಾಧೀಶರಿಗೆ ಅಗತ್ಯವಿರುವ ಅಧಿಕಾರಗಳನ್ನು ನೇಮಕ ಮಾಡಿಕೊಳ್ಳಲು ಅವಕಾಶ ಇದೆ. ಇನ್ನು ಒಂಬತ್ತನೇದು, ಹೈಕೋರ್ಟ್ನ ತೀರ್ಪನ್ನು ಪ್ರಶ್ನಿಸುವ ಅಧಿಕಾರ. ಹೈಕೋರ್ಟ್ನಲ್ಲಿ ಮಾಡಿದಂತಹ ತೀರ್ಪಿನನ್ನು ಪ್ರಶ್ನಿಸುವ ಅಧಿಕಾರ ಯಾವುದೇ ಅಧೀನ ನ್ಯಾಯಾಲಯಕ್ಕೆ ಇರುವುದಿಲ್ಲ. ನ್ಯಾಯಾಲಯದ ತೀರ್ಪನ್ನು ಉಲ್ಲಂಘಿಸಿದವರಿಗೆ ಶಿಕ್ಷಿಸುವ ಅಧಿಕಾರ ಕೂಡ ಸಹ ಇದೆ. ಈಗ ಹೈಕೋರ್ಟ್ನಲ್ಲಿ ಯಾವುದೇ ಒಂದು ತೀರ್ಪಾಗ್ತದಲ್ಲ, ಅದರ ವಿರುದ್ಧವಾಗಿ ಅಥವಾ ಆ ಒಂದು ತೀರ್ಪನ್ನು ಪ್ರಶ್ನಿಸುವಂಥ ಅಧಿಕಾರ ಇತರ ಯಾವುದೇ ನ್ಯಾಯಾಲಯಕ್ಕೆ ಇಲ್ಲ. ಹಾಗೆ ಒಂದು ವೇಳೆ ನ್ಯಾಯಾಲಯದ ತೀರ್ಪನ್ನು ಉಲ್ಲಂಘನೆ ಮಾಡಿದವರಿಗೆ ಏನಾಗ್ತದೆ, ಅದು ಶಿಕ್ಷಿಸುವಂಥ ಅಧಿಕಾರ ಕೂಡ ಹೊಂದಿದೆ. ನ್ಯಾಯಾಂಗ ಸೇವೆಯಲ್ಲಿರುವವರ ಮುಂಬಡ್ತಿ, ರಜೆಗೆ ಸಂಬಂಧಿಸಿದಂತೆ ಹೈಕೋರ್ಟ್ ಅಧಿಕಾರವನ್ನು ಹೊಂದಿದೆ. ಇನ್ನು ಹೈಕೋರ್ಟ್ ಮನವಿಯನ್ನು ಸ್ವೀಕರಿಸುವ ಅಧಿಕಾರಗಳ ಜೊತೆಗೆ ರಾಜ್ಯಪಾಲರು ಜಿಲ್ಲಾ ನ್ಯಾಯಾಧೀಶರನ್ನು ನೇಮಿಸುವಾಗ, ವರ್ಗಾಯಿಸುವಾಗ, ಬಡ್ತಿ ನೀಡುವಾಗ ನ್ಯಾಯಾಂಗದೊಡನೆ ಸಮಾಲೋಚಿಸುತ್ತಾರೆ. 11, ಮರಣದಂಡನೆಯಂತಹ ಶಿಕ್ಷೆಯನ್ನು ನೀಡಲು ಕೂಡ ಅವಕಾಶ ಇದೆ. 12, ಜಿಲ್ಲಾ ನ್ಯಾಯಾಲಯಗಳು ಆಯಾ ಜಿಲ್ಲೆಯ ವ್ಯಾಪ್ತಿಗೆ ಉನ್ನತ ನ್ಯಾಯಾಲಯಗಳ ಆಗಿರುತ್ತದೆ. ಇವಿಷ್ಟು ಹೈಕೋರ್ಟ್ನ ಒಂದು ಅಧಿಕಾರ ಮತ್ತು ಕಾರ್ಯಗಳಲ್ಲಿ ನಾವು ಓದ್ಕೊಳ್ತಾ ಹೋಗಬೇಕಾಗಿರುವಂಥದ್ದು. ಇನ್ನು ನಾವು ಇದರಲ್ಲಿ ಯಾವ ಪ್ರಶ್ನೆಗಳಿದೆ ಅಂತ ನೋಡಿದರೆ, ಇನ್ನು ಬರುವಂಥದ್ದು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು. ಇವಿಷ್ಟು ನಾವು ಬ್ಲಾಕ್ 3ರಲ್ಲಿ ಓದಿರುವಂತಹ ಮುಖ್ಯವಾದ ಪ್ರಶ್ನೆಗಳಾಗಿದೆ. ಇವಿಷ್ಟು ಇದರಲ್ಲಿ ಸಾಕು. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.